ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಇದು ನನ್ನ ಮೊದಲನೇ ವ್ಲಾಗ್ ಅಂತಂದು ಹೇಳ್ಬೋದು. ಆ್ಯಕ್ಚುಲಿ ನಾನು ನ್ಯೂ ಇಯರ್ ದಿನ ಯಾವುದೇ ರೀತಿ ವ್ಲಾಗ್ ಸರಿಯಾಗಿ ಮಾಡಿಲ್ಲ ಅಂತಂದು ಹೇಳ್ಬೋದು. ಇದು ಇವಾಗೇನು ಬೆಳಗ್ಗೆ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಸೊ ಮಧ್ಯಾಹ್ನ ಅದು ರೊಟ್ಟಿ ಎಲ್ಲ ಮಾಡಿದ ನಂತರ ಮಧ್ಯಾಹ್ನ ಊಟ ಮಾಡಕ್ಕಂತಿದ್ವಿ. ಸೊ ಅರ್ವಿನ ಅನ್ನ ಸಾಂಬಾರ್ ಜೊತೆ ಸಂಡಿಗೆ ಬೇಕು ಅಂತಂದು ಹೇಳ್ದ. ಸೊ ಸಂಡಿಗೆ ಕರಿಯಕ್ಕಂತಿದ್ದೆ ನೋಡ್ರಿ. ಅದು ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಸಂಡಿಗೆ ಕರಿಯಕ್ಕಂತಿದ್ದೆ. ಸೊ ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇದೊಂದು ಕ್ಲಿಪ್ಪಿಂಗ್ ಬಿಟ್ಟರೆ ಬೇರೆ ಯಾವುದೇ ರೀತಿ ವ್ಲಾಗ್ ಮಾಡಿಲ್ಲ ಅಂತಂದು ಹೇಳ್ಬೋದು. ಸೊ ನಾರ್ಮಲಾಗಿ ಹೋಯಿತು. ಸೊ ಹಾಗಾಗಿ ವ್ಲಾಗ್ ಮಾಡಿಲ್ಲ ನೋಡ್ರಿ. ಹೆಚ್ಚು ನನಗೀಗ ಗೊತ್ತಲ್ಲ ನಿಮಗೂ, ಮೊದಲಿನ ಥರ ಈಗ ವ್ಲಾಗ್ ಡೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂಥೇಳಿ. ಸೊ ಯಾವಾಗಾದ್ರೂ ಇನ್ನು ವಾರಕ್ಕೆ ಮೂರು ಅಥವಾ ನಾಲ್ಕು ವ್ಲಾಗ್ ಈ ಥರ ಬರ್ಬೋದು. ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಮೊದಲಿನ ಥರ ಅಂತೂ ಡೈಲಿ ವ್ಲಾಗ್ ಅಂತ ಹಾಕೋಕ್ಕಾಗಲ್ಲ. ಸೊ ಇದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಇದು ನನ್ನ ಮೊದಲನೇ ವ್ಲಾಗು. ಒಟ್ಟು ನ್ಯೂ ಇಯರ್ ದಿನ ಅಂತೂ ಒಂದು ಕ್ಲಿಪ್ಪಿಂಗ್ ಅಂತ ತೊಗೊಂಡೀನಿ ಆ್ಯಂಡ್ ಅದರ ನೆಕ್ಸ್ಟ್ ಡೇ ವ್ಲಾಗ್ ಮಾಡೀನಿ. ಸೊ ಮೊದಲು ನೋಡ್ತಿರೋಂತಹ ವ್ಯೂವರ್ಸ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನೀವು ಅಂದ್ಕೊಂಡಿರುವಂತಹ ಆಸೆ ಕನಸು ಯಾವುದೆಲ್ಲ ಈಡೇರಿಲ್ವೋ, ಈ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಪ್ರತಿಯೊಂದು ಎಲ್ಲನೂ ಈಡೇರಲಿ. ಅದ್ರ ಜೊತೆಗೆ ನಿಮ್ಮ ಆಯಸ್ಸು, ಆರೋಗ್ಯ ಮೇನು. ಸೊ ಇದು ಎಲ್ಲನೂ ದೇವರು ಚೆನ್ನಾಗಿಟ್ಟಿರಲಿ. ಆ್ಯಂಡ್ ನೆಕ್ಸ್ಟು ಸಿರಿ, ಸಂಪತ್ತು, ಐಶ್ವರ್ಯ, ಸೊ ಎಲ್ಲನೂ ಕರುಣಿಸ್ಲಿ ದೇವರು ಅಂತಂದು ಕೇಳ್ಕೊತೀನಿ. ಸೊ ಬನ್ನಿರಿ, ಈ ಬ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣಂತ. ಆ್ಯಂಡ್ ನಮಗೂ ವಿಶಸ್ನ ತಿಳಿಸ್ರಿ. ನಮ್ಮ ಫ್ಯಾಮ್ಲಿ ಎಲ್ಲನೂ ಚೆನ್ನಾಗಿರಲಿ ಅಂತೇಳಿ ನಿಮ್ಮ ಬ್ಲೆಸ್ಸಿಂಗ್ಸ್, ವಿಶಸ್ ಸದಾ ದೇವ್ರ ಜೊತೆಗೆ ಇರಲಿ ಅಂತಂದು ಕೇಳ್ಕೊತೀನಿ. ಸೊ ಎಸ್, ಈಗ ನೋಡ್ರಿ, ಮಧ್ಯಾಹ್ನ ಈಗ ಊಟ ಮಾಡಬೇಕು. ರೊಟ್ಟಿ ಮಾಡಿದೆ, ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿದೆ. ಸೊ ಅರ್ವಿನ ಅದ ಹೇಳಿದ್ನೆಲ್ಲ, ಸಂಡಿಗೆ ಬೇಕು ಅಂತಂದು ಹೇಳ್ದೆ. ಸೊ ನಾನು ಭಾಳ ದಿನ ಆಯಿತು, ಅವಾಗ ಬರೀ ಪಾಪಡೆ, ಹಪ್ಪಳ ಬರೀ ಇವನ್ನ ಸುಟ್ಕೊಂಡು ತಿಂತಿದ್ವಿ. ಸಂಡಿಗೆ ಅಲ್ಲೇ ಉಳ್ಕೊಂಬಿಟ್ಟ ನೋಡ್ರಿ. ಡಿಮಾರ್ಟ್ನಾಗಿದ್ದ ನಾವು ಹಪ್ಪಳ ತರ್ತೀವಿ, ಅವ್ನ ಎಣ್ಣೆ ಕರಿಲಾರ್ದನ ಹಂಗೆ ಗ್ಯಾಸ್ ಇದ್ರ ಮ್ಯಾಗನ ಇಟ್ಟು ಸುಟ್ಕೊಂಡು ತಿಂತೀವಿ. ಸೊ ಹಂಗಾಗಿ ಅವ್ನು ತೊಗೊಂಬರೋದು, ಅವ್ನು ತಿನ್ನೋದು ಬರೀ ಇದಾಗೈತಿ. ಇವು ಅಲ್ಲೇ ಮೂಲಿಗೆನ ಕುಂತಾವು. ಇನ್ನು ಇವನು ಯಾವಾಗಾರ ಒಮ್ಮೊಮ್ಮೆ ಕರ್ಕೊಂಡು ತಿಂದು ಖಾಲಿ ಮಾಡ್ಬೇಕು ನೋಡ್ರಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನೋಡ್ರಿ ಹಸ್ಬೆಂಡ್ ಜೊತೆ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತು ಹಸ್ಬೆಂಡು ವೀಕ್ಲಿ ಆಫ್ ಐತಿ. ಆ್ಯಂಡ್ ಬೆಳಗ್ಗೆ ಮಾರ್ನಿಂಗ್ ಈಗ ಎದ್ದು ಗಂಜಿ ಎಲ್ಲ ಕುಡ್ಕೊಂಡಿದ್ದಾಯ್ತು.
ಹ್ಞೂ.
ಇನ್ನು ನಾಷ್ಟ ಆಗಿಲ್ಲ, ಮಾಡಬೇಕು. ಟೂ ಡೇಸಿಂದ ವ್ಲಾಗ್ ಹಾಕೇ ಇಲ್ಲ.
ಹಾಕಿಲ್ಲ.
ಸೊ ಇವತ್ತು ವ್ಲಾಗ್ ಮಾಡಿದ್ರಾತು ಹಸ್ಬೆಂಡ್ ಜೊತೆ ಅಂತಂದು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಹಸ್ಬೆಂಡ್ ಜೊತೆ ಒಂದು ರೆಸಿಪಿನ ಇವತ್ತು ಶೂಟ್ ಮಾಡೋಣ ಅಂತಂದು
ಇವತ್ತು ನೋಡ್ರಿ, ಇವತ್ತು ನಮ್ಗೆ ಮಾಡಕ್ಕೆ ಹೇಳಿದ್ದಾರೆ.
ಸೊ ಹಸ್ಬೆಂಡ್ ಒಂದು ಹೊಸ ರೆಸಿಪಿ ಏನೋ ಮಾಡಕಂತಾರ, ಸಬ್ಬಸ್ಗೆ ಸೊಪ್ಪು ತಗೊಂಡ್ ಬಂದಾರ.
ಸಬ್ಬಸಿಗೆ ಎಲ್ಲ ಸಬ್ಬಸಿಗೆ ಸೊಪ್ಪು, ಇಲ್ಲಿ ಹೆಸರು ಕಾಳು ಬೇಳೆ ನೆನೀತಿದ್ದೀನಿ.
ಹ್ಮ್
ಇಲ್ಲಿ ಕೊಬ್ಬರಿ, ಉಳ್ಳಾಗಡ್ಡಿ.
ಕೊಬ್ಬರಿ ತುರ್ಕೊಂಡಾರ.
ಹ್ಞೂ
ಮೊದಲು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಮತ್ತು ಹಸ್ಬೆಂಡು ಹೊಸ ಹೊಸ ರೆಸಿಪೀಸ್ನ ಸೊ ನಮ್ಗೆ ಗೊತ್ತಿರೋವಂಥದ್ದನ್ನು ನಾನು ಶೇರ್ ಮಾಡ್ಕೊತಿದ್ದೆ ವ್ಲಾಗ್ನಾಗ.
ಹ್ಞೂ
ಇತ್ತೀಚೆಗೆ ಅಂಕರ ಯಾವ ರೆಸಿಪಿ ಶೇರ್ ಮಾಡೋಕ್ಕಾಗವಲ್ದು. ಸೊ ಇವತ್ತು ರೆಸಿಪಿ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಫೋನ್ ಬಂತ ತಡ್ರಿ, ಫೋನ್ ಮಾತಾಡ ಮತ್ತೆ ಸಿಗ್ತೀನಿ.
ಯಾರು ಯಾರು
ಸೊ ಎಸ್ ಬರ್ರಿ, ಏನು ರೆಸಿಪಿ ಮಾಡಕ್ಕಂತಾರ ಅಂತಂದ್ರೆ ಒಟ್ಟು ಸಬ್ಬಸ್ಗೆ ಸೊಪ್ಪಿನ ರೆಸಿಪಿ ಮಾಡಕ್ಕಂತೀವಿ ನೋಡ್ರಿ.
ಹ್ಞೂ ಮೆಣಸಿನ್ಕಾಯಿ.
ಅದಕ್ಕೆ ಈಗ ಮಾಡಕ್ಕೆ ಏನೇನು ರೆಡಿ ಮಾಡ್ಕೊಂಡಾರ ಅಂತಂದ್ರೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಾರ ಆ್ಯಂಡ್ ಸಣ್ಣದಾಗಿ ಸಬ್ಬಸ್ಗೆ ಸೊಪ್ಪು ಕಟ್ ಮಾಡ್ಕೊಂಡಾರ ಸಣ್ಣದಾಗಿ ತೊಳ್ಕೊಂಡು.
ಹ್ಞೂ
ಆ್ಯಂಡ್ ಇಲ್ಲಿ ಹೆಸರುಬೇಳೆ ನೆನೆಸಿಟ್ಟೈತಿ. ಆ್ಯಂಡ್ ಇಲ್ಲಿ ಈ ಪ್ಲೇಟ್ ಒಳಗೆ ಕೊಬ್ಬರಿನ ಸಣ್ಣದಾಗಿ ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದಾದ್ರೂ ಒಂದು
ಇಲ್ಲ, ಒಣ ಕೊಬ್ಬರಿ ಹಾಕಿದ್ದೆ.
ಸಣ್ಣದಾಗಿ ತುರ್ಕೋಬೇಕು, ಯಾವ್ದು ಇದ್ರೂ ಓಕೆ. ಆ್ಯಂಡ್ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೈತಿ, ಸ್ವಲ್ಪ ಕರಿಬೇವು ಸೊಪ್ಪು. ಇಷ್ಟನಾ ಮತ್ತೇನೇನ
ಇಷ್ಟ. ಇಲ್ಲೇ ಪೆಪ್ಪರ್ ಪೌಡ್ರ್ ಹಾಕೋದು.
ಪೆಪ್ಪರ್ ಪೌಡ್ರು, ಒಂದು ಒಗ್ಗರಣೆ, ಏನೇನೆಲ್ಲ ಪ್ರೋಸೆಸ್ ಐತೆ ಅಂತಂದು ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ.
ಸ್ವಲ್ಪ
ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಬರ್ರಿ ಈಗ.
ಇಲ್ಲಿ ಹಿಂಗೆ ಹಾಕ್ತಾ ಇದ್ದೀನಿ ಸೊಪ್ಪು.
ಹಾಂ, ಹಿಂಗೆ ಹಿಂಗೆ ಹೇಳಿದೆ ಅಂತಂದು ಅನ್ಸುತ್ತೆ.
ಹ್ಞೂ ಹ್ಞೂ ಹಿಂಗೆ ಸ್ಟಾರ್ಟ್ ಮಾಡಿದೆ, ಎಣ್ಣೆ ಹಾಕಿದ್ದೀನಿ.
ಎಸ್, ಈಗ ನೋಡ್ರಿ ಒಗ್ಗರಣೆ ಹಾಕಕ್ಕೆ ಒಂದು ಬೊಗಣಿಗೆ ಈಗ ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡೈತಿ.
ಹ್ಞೂ
ಎಣ್ಣೆ ಕಾಯಕ್ಕೆ ಇಟ್ಟೈತಿ. ಈಗ ಕಾದ ನಂತರ ಕರಿದಿನ
ಹಾಕ್ತಾ ಇದ್ದೀನಿ ಈಗ ಎಣ್ಣೆ.
ಹ್ಞೂ ಸಣ್ಣಾಗಿ ಇಡ್ಬೇಕು ಉರಿ. ನೋಡಲ್ಲಿ ಹೆಂಗೆ ಸಿಡುತ್ತೆ.
ಜೀರಿಗೆ ಜೀರಿಗೆ
ಹ್ಞೂ ಜೀರಿಗೆ ಹಾಕಕ್ಕಂತೈತಿ.
ಹಿಂಗು.
ಇವಾಗ ಹಿಂಗು ಏನು ಭಾಳ ಕಾಸ್ಬಿಟ್ಟು ಉಳ್ಳಾಗಡ್ಡಿ ಹಾಕ.
ಹಾಂ ಸರಿ. ಇಲ್ಲ ಇಲ್ಲ, ಇವನ್ನ ಹಾಕ್ತೀನಿ, ಕರಿಬೇವು,
ಹ್ಞೂ ಕರಿಬೇವು ಸೊಪ್ಪು, ಕೊತ್ತಂಬರಿ ಇದ್ರು ಕೊತ್ತಂಬರಿನ ಹಾಕ್ಬೋದು. ಆ್ಯಂಡ್ ಈಗ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡಬೇಕು.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕಿ ನಾನು ಹತ್ರ
ಮೆಣ್ಸಿನ್ಕಾಯಿ ಫಸ್ಟ್ ಹಾಕಬೇಕಿತ್ತು,
ನಿಂದ್ರೆ ನಮ್ಮ ಇದು ವೆಸ್ಟ್ ಆಗ್ಬಿಡೋದು.
ಏನಾಗಲ್ಲ ಮೆಣಸಿನ್ಕಾಯಿ ಎಣ್ಣೆ ಒಳಗೆ ಹಾಕಿದ್ರೆ. ಉರಿ ಸಣ್ಣ ಇಡಬೇಕು, ಉರಿ ಜೋರಾಗಿಟ್ಟು ಮೆಣಸಿನ್ಕಾಯಿ ಹೋಗದೆ ಮತ್ತು ಗಾಸ್ಟ್ ಆಗ್ಬಿಡ್ತೇವೆ ಒಮ್ಮಿದೊಮ್ಮಿಗೆ. ಸಣ್ಣ ಉರಿ ಒಳಗನ ಒಗ್ಗರಣೆ ಕೊಟ್ರೆ ಗಾಸ್ಟ್ ಆಗಂಗಿಲ್ಲ. ಸೊ ಈಗ ನೋಡ್ರಿ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ಮಟ್ಟ.
ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ.
ಹ್ಞೂ ಆಯಿತಾ. ಇವಾಗ ನೋಡ್ರಿ ಫ್ರೆಂಡ್ಸ್, ನೆನೆಸಿಟ್ಟಿರುವಂತಹ ಹೆಸರು ಬೇಳೆ ಹಾಕಕ್ಕಂದೈತಿ. ಪಲ್ಯ ರೆಸಿಪಿ ಶೇರ್ ಮಾಡ್ಕೊಳ್ರಿ ಅಕ್ಕ, ಅದ್ರ ರೆಸಿಪಿ ಶೇರ್ ಮಾಡಿರಿ ಅಂತಂದು ಕೇಳ್ತಿದ್ರಿ. ಸೊ ಇವತ್ತಿನ ಬ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀವಿ ನೋಡ್ರಿ ಸಬ್ಬಸ್ಗೆ ಸೊಪ್ಪಿನ ಪಲ್ಯ. ನಾವಂತೂ ಈ ರೀತಿಯಾಗಿ ಮಾಡಕ್ಕಂತೀವಿ, ಒಂಚೂರು ಡಿಫ್ರೆಂಟ್, ಏನು ಜಾಸ್ತಿ ಏನಿಲ್ಲ. ನಾನು ಈ ಈ ರೆಸಿಪಿನ ಸಬ್ಬಸಿಗೆ ಸೊಪ್ಪಿನ ಪಲ್ಯದ ರೆಸಿಪಿನ ನಾನು ಆಲ್ರೆಡಿ ಒಂದು ವ್ಲಾಗ್ನಾಗ ಅಷ್ಟೇ ಶೇರ್ ಮಾಡ್ಕೊಂಡೇನಿ. ಭಾಳ ಸಲನ ಏನಿಲ್ಲ, ಒಂದು ಸಲ ಬಿಟ್ಟು ಇಲ್ಲ ಎರಡು ಸಲ ಮಾಡಿರ್ಬೋದು ಅಷ್ಟೇ.
ಚೆನ್ನಾಗಿ ಬೇಳೆ ಹಾಕಿ ಮಾಡಿರ್ತಿದ್ದೆ. ಇವತ್ತು ಹಸ್ಬೆಂಡ್ ಹೆಸರು ಬೇಳೆ ಹಾಕಿ ಮತ್ತು ಕೊಬ್ಬರಿ ತುರ್ಕೊಂಡಾರ ಅಷ್ಟೇ.
ಇಲ್ಲ, ಹೆಸರು ಬೇಳೆ. ಹ್ಞೂ
ಇವು ಎರಡ ನೋಡ್ರಿ ಡಿಫ್ರೆಂಟ್ ಇಂಗ್ರೀಡಿಯೆಂಟ್ ಅಂತಂದ್ರೆ.
ಹಾಂ
ಈಗ ನೋಡ್ರಿ ಒಂದು ಅರ್ಧ ಚಮಚ ಅಷ್ಟು ಅರ್ಶಿಣ ಪುಡಿ.
ಹ್ಞೂ
ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಗರಂ ಮಸಾಲ.
ಸಾಕು.
ಹ್ಞೂ ಇವು ಚಂದಾಗ ಮಿಕ್ಸ್ ಮಾಡ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಇವಾಗ ಒಂದು ಸ್ವಲ್ಪ ನೋಡ್ರಿ ಉಪ್ಪು ಹಾಕಕ್ಕಂತೈತಿ. ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು.
ಇದನ್ನು ತಗೋ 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 ಸಬ್ಬಕ್ಕಿ.
ಏನು ಹ್ಞೂ
ಇದು ಪೆಪ್ಪರ್ ಪೌಡ್ರ್ ಒಂದಿಟ್ಟು ಹಾಕ್ಬೇಕು. ಹಾಕಿ ಮೊದಲ ಹಾಕ್ಬೇಕಾಗಿತ್ತು, ಬ್ಯಾಡ ಬಿಡು.
ತಗೋ ಮತ್ತೆ ಹಾಕು.
ಅದು ಎಣ್ಣೆ ಹಾಕ್ಬೇಕಾಗಿತ್ತು ಮೊದಲ.
ಹೌದು, ಉಳ್ಳಾಗಡ್ಡೆ ಹಾಕ್ಯಂಡು ಹಾಕ್ಬೇಕಿತ್ತು.
ಹ್ಞೂ
ಸಾಕ, ಜಾಸ್ತಿ ಹಾಕ್ಬಿಡ. ಹ್ಞೂ ಇನ್ನೊಂದು ದೊಡ್ಡದಿತ್ತಲ್ಲ ಬೋಗಣ, ಅದನ್ನ ತಗೋಬೇಕಿತ್ತು.
ಹ್ಞೂ
ಇದು ನಡೀತೈತಿ ಬಿಡು.
ನೆಕ್ಸ್ಟ್ ಈಗ ನೋಡ್ರಿ ಕೊನೆಗೆ ತುರ್ಕೊಂಡಿರೋವಂಥ ಒಣ ಕೊಬ್ಬರಿನ ಹಾಕೊಳಕಂತೈತಿ. ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ ತುರ್ಕೊಂಡು ಹಾಕೋಬೋದು, ಇಲ್ಲ ಅಂತಂದ್ರೆ ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ ತುರ್ಕೊಂಡು ಹಾಕೋಬೋದು, ಯಾವುದಾದ್ರೂ ನಡಿತೈತಿ.
ಈಗ ನೋಡ್ರಿ ಒಣ ಕೊಬ್ಬರಿ ಹಾಕ್ಕೊಂಡ್ವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಸೊ ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತಾ.
ಹ್ಞೂ
ಒಬ್ಬೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ ಕೆಲವೊಬ್ಬರು. ಸೊ ಇವತ್ತು ನಾವು ಈ ವಿಧಾನದೊಳಗೆ ಮಾಡೀವಿ ನೋಡ್ರಿ. ಹ್ಞೂ ಈಗ ಮುಚ್ಚು ಒಂದು ಎರಡು ನಿಮಿಷ ಸಣ್ಣ ಉರಿ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಬಿಟ್ರೆ ರೆಡಿ ಆಗತ್ತೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ. ಇಷ್ಟ ನೋಡ್ರಿ, ವೆರಿ ಸಿಂಪಲ್. ಸಣ್ಣಗನೇ ಇರಲಿ ಉರಿ, ಎರಡು ಮೂರು ನಿಮಿಷ ಮತ್ತೊಂದು ಸ್ವಲ್ಪ ಕೈ ಆಡಿಸಿ ಮುಚ್ಚಿಬಿಟ್ರೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ. ಇಷ್ಟ ನೋಡ್ರಿ, ಸಿಂಪಲ್.
ಹ್ಞೂ ರೆಸಿಪಿ ರೆಡಿ ಐತೆ ನೋಡ್ರಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಸಬ್ಬಸಿಗೆ ಸೊಪ್ಪಿನ ಪಲ್ಯ ಫೈನಲ್ ರೆಡಿ ಆಯಿತು. ಖಾರ ಉಪ್ಪು ಹೆಂಗಾಗೈತೆ? ಹೌದು, ಟೇಸ್ಟ್ ಮಾಡ.
ಹ್ಞೂ ಹ್ಞೂ ತಗೋ.
ಹೌದು, ಹಂಗೆ ಹಾಕಕ್ಕೆ ಬರ್ತೀಯಲ್ಲ.
ಸರಿ,
ಅಲ್ಲ ಒಂದು ಚಮಚ ಐತೆ ನಾವು ಸಾಂದ್ ಸಾಕ. ಏನು ಪಲ್ಯನ ತಿಂತೀಯೇನು?
ಎರಡು ಸ್ಪೂನ್ ಕೋಳಿ ಅಂತ.
ಹ್ಞೂ ಹ್ಞೂ ಒಂದು ಸ್ಪೂನ್ ತಿಂದ್ರೆ ಸಾಕು.
ಖಾರ ಭಾಳ ಆಗಿರ್ತದೆ ನೋಡಿ, ಭಾಳ ಆದ್ರೆ.
ಖಾರ ಆಗಿರ್ತೈತೆ.
ಹ್ಞೂ
ಹೌದು, ಖಾರ ಆಗಿರ್ತೈತಿ. ಮೆಣಸಿನ್ಕಾಯಿ ತಿನ್ನಿಸ್ಕೊಡಂಗಿದ್ರ.
ದೋ ಹೆಂಗೈತಿ?
ಕರೆಕ್ಟ್ ಐತಿ ಖಾರ.
ಹ್ಞೂ, ಕರೆಕ್ಟ್ ಐತೆ.
ಹ್ಞೂ ಹಂಗಂಡ್ ಮೆಣಸಿನ್ಕಾಯಿ ತಿನ್ನಿಸ್ತೀಯೇನ?
ಈ ಸರ ನೋಡು. ತಗೋ ತಗೋ.
ರೊಟ್ಟೆ ಜೊತೆ ತಿನ್ನೋದು ಕರೆಕ್ಟ್ ಆಗತ್ತಾ?
ಹಾಂ, ತಗೋ.
ಕರೆಕ್ಟ್ ಐತಿ ಖಾರ.
ತಗೋ.
ಹ್ಞೂ ತಿನ್ನಿ, ನೀವು ತಿಂದು ಟೇಸ್ಟ್ ಮಾಡಿ ಹೆಂಗೈತಿ?
ಹ್ಞೂ, ಸರಿ, ನೋಡು. ಚಲೋ ಐತಿಲ್ಲ? ಬಾಯ್.
ಚಲೋ ಐತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿರುತ್ತೆ ನೋಡ್ರಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ. ಸೊ ಇದು ರೊಟ್ಟಿ ಮಾಡಿಲ್ಲ, ಆ್ಯಕ್ಚುಲಿ ರೊಟ್ಟಿ ಅದಾವ. ಆ್ಯಂಡ್ ಈಗ ಬ್ರೇಕ್ಫಾಸ್ಟು ಏನೂ ಮಾಡಿಲ್ಲ, ಅನ್ನ ಸಾಂಬಾರು ರೊಟ್ಟಿ ಪಲ್ಯ. ಸೊ ಇದೇ ತಿಂತೇವೆ ನೋಡ್ರಿ. ನೀವು ಯಾವ ರೀತಿಯಾಗಿ ಮಾಡ್ತೀರಾ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇದೊಂದು ರೀತಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ನಾನು ಪ್ರತಿ ಸರಿನೂ ಚೆನ್ನಾಗಿ ಬೇಳೆ ಹಾಕಿ ಮಾಡಿರ್ತಿದ್ದೆ. ಈ ಸಲ ಹಸ್ಬೆಂಡು ಹೆಸರು ಬೇಳೆ ಹಾಕಿ ಕೊಬ್ಬರಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ರ. ನೀವು ಒಂದ್ಸಲ ರೆಸಿಪಿನ ಟ್ರೈ ಮಾಡಿ ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಸೊ ಬರ್ರಿ ಈಗ ನಾಷ್ಟ ಮಾಡ್ತೀನಿ ಈಗ.
ಸರಿ, ಅರಿವಿನ ಅನ್ನ ಹಾಕ್ಬಿಡಂದೆ.
ಹ್ಞೂ ಸೊ ಎಸ್ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ.
ಹ್ಞೂ,
ಸಿಂಪಲ್ ಇವತ್ತು ಊಟ.
ಸಿಂಪಲ್ ಊಟಕ್ಕ ಸಬ್ಬಸಿ ಪಲ್ ಸಬ್ಜಿ ಐತಿ.
ಏನೋ ನಾಷ್ಟ ಏನಿಲ್ಲಲ್ಲ, ಅನ್ನ ಮತ್ತು ಸಾರು ಪಲ್ಯ ಇವತ್ತು.
ಇದ ಬೆಸ್ಟ್ ಊಟ.
ಹ್ಞೂ
ಹ್ಞೂ
ಹಸ್ಬೆಂಡ್ ನಂಕರ ಆಲ್ರೆಡಿ ನಾಷ್ಟ ಆಗೈತಿ, ರೊಟ್ಟಿ ಹೊಡೆದಾರ ಅವರು.
ಹ್ಞೂ ಹ್ಞೂ ರೊಟ್ಟಿ ತಿಂದಿ ನಾವು.
ಹ್ಞೂ ರೊಟ್ಟಿ ತಿಂದು ಈಗ ನೋಡ್ರಿ ಹಣ್ಣು ತಿನ್ನಕತ್ತಾರ ಆರೆಂಜ್.
ಒಂದು ಗಂಟೆಗೆ ಹಣ್ಣು ತಿನ್ನಕತ್ತೀನಿ.
ಹ್ಞೂ
ನೀನು ಒಂದು ಗಂಟೆಗೆ ಊಟ ಮಾಡಕತ್ತಿ, ಅದು ನಾಷ್ಟ ಅಂತೇಳಿ.
ಹ್ಞೂ
ಮುಂಜಾನೆಯಿಂದ ಏನು ತಿಂದಿಲ್ಲ, ಈಗ ತಿನ್ನಕತ್ತಲ್ಲ ನೋಡ್ರಿ.
ಗಂಜಿ ಗಂಜಿ ಕುಡ್ದೇನೆ ಫ್ರೆಂಡ್ಸ್ ನಾನು ಬೆಳಗ್ಗೆ. ನೀ ಯಾವತ್ತು ಪಲ್ಯ ಟೇಸ್ಟ್ ಮಾಡಲೇ ಇಲ್ಲಿ, ನಾನು ಒಬ್ಬಕ್ಕೆ ಮಾಡಿದೆ.
ಈಗ ಮಾಡ್ತೀನಿ ಅಂತ. ಹಾಂ, ಹಣ್ಣು ತಿನ್ನಕತ್ತೀನಿ ಅಂತ ತಿನ್ಬಾರ್ದು.
ಏನಿಲ್ಲ ತಿನ್ನ ಒಂದು ತಿಂದ್ರೆ ಏನಾರ ಹಾಕಿದಿತ್ತ ನಿನಗೆ?
ಹ್ಞೂ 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 ಚಲೋ ಐತಳ, ಸಾಕು.
ಸಾಕು, ಚಲೋ ಆಗೈತಿ.
ಹಣ್ಣು ಹಣ್ಣು ತಿನ್ನಕತ್ತೀನಿ.
ಹಣ್ಣು ತಿನ್ನಕತ್ತೀನಿ.
ಖಾರ ಭಾಳ ಐತಿ ನೋಡು.
ಖಾರ ಆಗೈತಿ.
ಖಾರ ಐತಿ.
ಬರೀ ಪಲ್ಯ ತಿಂದಾಗ ನನಗೆ ಖಾರ ಹತ್ತಿಲ್ಲ,
ಹ್ಞೂ ಹ್ಞೂ
ಅದು ಅನ್ನ ಜೋಡಿ ತಿನ್ನಕತ್ತಿ ಖಾರ ಆಗತ್ತ ನಿನಗೆ?
ನೋಡ್ಲೆ, ಬಾಯಾಗ ಬಾಯಾಗ ಉಳಿದು.
ನೀ ಸ್ವೀಟ್ ತಿಂದೇನ?
ಇಲ್ಲ, ಸುಟ್ಟಿದ ಎಲ್ಲಿ ತಿಂದಿನಿ.
ಇದು ಅಲ್ಲನ ಆರೆಂಜ್.
ಹ್ಞೂ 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 ಹ್ಞೂ
ಮತ್ತ ಮತ್ತೇನ ಸ್ವೀಟ್ ತಿಂದ ಖಾರ ತಿಂದ್ರ ಖಾರ ಹತ್ತತ್ತ.
ಹ್ಞೂ ಹ್ಞೂ ಬಾಯಾಗ ಉಳಿದವ, ಅದಕ್ಕೆ ಹಂಗೆ ತಿನ್ನಕತ್ತೀನಿ.
ಹ್ಮ್ ನನಗೂ ಬಾಯಿಗೆ ಉಳಿದಿದ್ದು ಈಗ ನಾಲ್ಕು ದಿನ ಕಮ್ಮಾಗಿ, ನನಗೆ ಕಮ್ಮಿ ಐತಿ. ಈಗ ಹಸ್ಬೆಂಡ್ಗೆ ಬಾಯ್ ಬಂದೈತೆ ನೋಡ್ರಿ.
ನೋಡಿ, ಜಲ್ದಿ ಮಾರ್ಕೆಟ್ಗೆ ಹೋಗಿ ಬರ್ಬೇಕೀಗ.
ಹ್ಞೂ ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ರೆಡಿ ಆಗಿವಿ ಈಗ.
ಹ್ಞೂ ನಾಳೆ ನಾಳೆ ಬರ್ತ್ಡೇ.
ನಾಳೆ ಬರ್ತಡೇ ಐತಿ. ಸೊ ಹಾಗಾಗಿ ಈಗ ಹಸ್ಬೆಂಡ್ ಮಾರ್ಕೆಟಿಗೆ ಕರ್ಕೊಂಡು ಹೊಂಟಾರ ನೋಡ್ರಿ, ಏನಾದರೂ ಹೊಸ ಡ್ರೆಸ್ ತಗೋ ಅಂತೇಳಿ. ಆ್ಯಕ್ಚುಲಿ ಒಂದು ಎರಡು ಮೂರು ಈ ಥರ
ಮೊದಲೇ ಕೊಡಿಸ್ಬೇಕಾಗಿತ್ತು ಅಂತ ಹೇಳ.
ನಾಳೆನ ಐತಿ ಬರ್ತಡೇ, ಇವತ್ತು ಕರ್ಕೊಂಡು ಹೊಂಟಾರ ನೋಡ್ರಿ.
ಇವತ್ತು.
ಇವತ್ತು ಹಸ್ಬೆಂಡ್ ಹೆಂಗಿದ್ರು ವೀಕ್ಲಿ ಆಫ್ ಐತಲ್ಲ, ಸೊ ಲಾಸ್ಟ್ ವೀಕ್ನು ತೊಗೊಳಕ್ಕಾಗಿಲ್ಲ,
ಹ್ಞೂ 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 ತೊಗೊಂಬರ್ದ.
ತೊಗೊಂಬರ್ತೈತೆ ನೋಡಿ. ಆಗಲೇ ಈಗ ಆರ್ಡ್ರ್ ಮಾಡಕತ್ತ ನೋಡ್ರಿ ಅರ್ವಿನ್, ನಾಳೆ ಸಮೋಸ ಬೇಕು ಅಂತೇಳಿ. ಸೊ ನೋಡು ನಾಳೆ ಏನೇನು ಆಗತ್ತ ಅಂತೇಳಿ, ಬರ್ತಡೇ ಹೆಂಗೆ ಹೆಂಗೆ ಹೋಗುತ್ತಾ ಅಂತೇಳಿ. ಸೊ ಇವತ್ತಂಕರ ಈಗ ಡ್ರೆಸ್ ಕೊಡ್ಸಕ್ಕೆ ಅಂತಂದು ಕರ್ಕೊಂಡು ಹೊಂಟಾರ. ಮುಂದೆ ಅಲ್ಲಿ ಶಾಪಿಂಗ್ ಮಾಡಕ್ಕೆ ಹೋಗಿ ಏನಾಗತ್ತೆ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ನಡಿ ಬಾ, ಟೈಮ್ ಆಗತ್ತೆ.
ಸೊ ಬರ್ರಿ, ಈಗ ಯಾವ ಥರ ಡ್ರೆಸ್ ತಗೊಳ್ಳೋದಾಗುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು. ಒಂದು ಎರಡು ಮೂರು ಟಿ ಶರ್ಟ್ ಹಿಂಗಿದ್ದು ತಗೊಳ್ಳಿಲ್ಲ ಅಂದ್ರೆ ನಡೀತಿತ್ತು. ಆದ್ರೆ ಒಂದು ಟೈಪ್ ಡ್ರೆಸ್ ತಗೋಬೇಕು ಅಂತ ಮೈಂಡ್ ಒಳಗೆ ಐತಿ, ಭಾಳ ದಿನ ಆತು. ಅನ್ನೋ ಈಗ ಹುಡುಕ್ಬೇಕು, ಸಿಕ್ಕ್ರ ತೊಗೊಳೋದು, ಇಲ್ಲಾಂದ್ರೆ ನೋಡೋದು ಏನಾಗುತ್ತೆ, ತೊಗೊಂತೀನೋ ಬಿಡ್ತೀನೋ ಗೊತ್ತಿಲ್ಲ. ಸೊ ಬರ್ರಿ.
ಎಸ್, ಈಗ ನೋಡ್ರಿ ಮಾರ್ಕೆಟಿಗೆ ಬಂದ್ವಿ. ಸೊ ಶಾಪ್ ಎದುರಿಗನ ಅದೀನಿ ಈಗ. ಸೊ ಬಂದು ಬಂದ ಕೂಡಲೇ ಈಗ ಡ್ರೆಸ್ನ ನೋಡಕ್ಕಂತೀನಿ. ಇಲ್ಲೇ ಹೊರಗೆ ಹಾಕಿರ್ತಾರಲ್ಲ ಗೊಂಬೆಗಳಿಗೆ, ಸೊ ಅವನ್ನ ನೋಡಕ್ಕಂತೀನಿ. ಇದು pink colour dress okay okay ಅಂತ ಅನ್ನಿಸ್ತು. ರೆಡ್ ಕಲರ್ ಡ್ರೆಸ್ ಅಂತ ಕಾಣಿಸ್ಬಿಟ್ರಂತೂ ಅದು ಹೆಂಗಿದ್ರು ಇಷ್ಟ ಆಗ್ಬಿಡ್ತದೆ ನನಗಂಕರ. ಈ ಪಿಂಕ್ ಕಲರ್ ಡ್ರೆಸ್ ನೋಡ್ರಿ ಎಷ್ಟು ಚೆನ್ನಾಗೈತಿ, ಸಣ್ಣ ಮಕ್ಕಳದೈತಲ್ಲ, ಸೊ ಅದು ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಸೊ ದೊಡ್ಡವ್ರದ್ದು ಏನು ಗೊಂಬೆಗೆ ಹಾಕಿದ್ರಲ್ಲ ಅದು ಓಕೆ ಓಕೆ ಅನ್ನಂಗಿತ್ತು. ಕಾಂಟ್ರಾಸ್ಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಅನ್ನಿಸ್ತು. ಸೊ ನೋಡೋಣ ಈಗ ಒಳಗೋಗಿ ನೋಡಕ್ಕಂತೀನಿ. ಈಗ ಹೋದ ಕೂಡಲೇ ಫಸ್ಟು ಕ್ಯಾಟ್ಲಾಗ್ ಕೊಟ್ಟರು. ಸೊ ಇದ್ರೊಳಗೆ ಯಾವ್ದು ಬೇಕು ನೋಡಿ ಅಂತಂದು, ಫಂಕ್ಷನ್ಗೆ ಹಿಂಗೆ ವೇರ್ ಮಾಡುವಂಥದ್ದು ಡ್ರೆಸ್ ತೋರಿಸ್ರೆ ಅಂತಂದು ಕೇಳಿದೆ ನಾನು, ಗ್ರ್ಯಾಂಡ್ ಆಗಿರೋವಂಥದ್ದು. ಸೊ ಇಲ್ಲೆಲ್ಲ ಸೆಲ್ಫ್ ಒಳಗನ ಇದ್ದು ಕಾಂಟ್ರಾಸ್ಟ್ ಇರಲಿಲ್ಲ.
ಹ್ಞೂ
ಯಾವ್ದು ಚಲೋ ಐತೆ?
देखिए
ಇವೆಲ್ಲ ಡಾರ್ಕ್ ಕಲರ್ ಬೇಡ.
ಇದು ಇದನ್ನು ನೋಡು.
ಇದು
ಹ್ಞೂ
ಇದು ಕಲರ್ ಇದ್ದಂಗೆ ಐತೆ ಅನ್ಸುತ್ತೆ, ನೋಡೋಣ ತಡಿ.
तो वो साइज छोटा है, एम साइज नंबर तो मैम साइज देखो ना,
ನಿನಗೂ ನೆನಪಿಲ್ಲನ? ಇದನ್ನ ಇದನ್ನ ತಗೋ.
ಇದು
नंबर छोटा
ಹ್ಞೂ ಅದನ್ನ ತಗೋ.
साइज के ऊपर आता है ना।
ಇವು ನಾಲ್ಕು ಡ್ರೆಸ್ ತೆಗೀರಿ. ಇದು ಕಲರ್ ಸೂಟ್ ಆಗುತ್ತಾ?
ಹ್ಞೂ
ನನ್ನ ಕಲರ್ ಇದಕ್ಕೆ ಕಲರ್ ಒಂದಾಗೈತಿ.
ये देखो,
ಹಾಗೆ ಬೇರೆ ತಗೋ.
ये अम्ब्रेला देखो
ಹಾಂ, ಇದು ಕಲರ್ ಓಕೆ ನಿನಗೆ?
सर, इसमें थ्री कलर्स आएगा। जो बाहर लगला पिंक कलर लगला, एक ये वाला, एक ये कलर, एक गोल्डन कलर।
ಇದು
ये कलर देखो सर,
ಹ್ಞೂ ಈ ಗೋಲ್ಡನ್ ಕಲರ್ ತಗೋ ತಗೋ. ಇದೈತೆ ಈ ಕಲರ್?
ये देखिए,
ಇದು ಚಂದ ಐತಿ ಕಲರ್.
ಅಂದ್ರೆ ಇದನ್ನ ಎರಡರಾಗ ಒಂದು ಚಾಯ್ಸ್ ಮಾಡ್ಕೊಂಬಿಡು. ಹ್ಞೂ
ये देखिए
ಇದು ಬೇಡ, ಇದು.
ये टू थाउजेंड का जाएगा।
ಅದನ್ನ ಇದನ್ನ ತೊಗೊಂಬಿಡು.
ಇದು ದುಪ್ಪಟ್ಟ ಕಾಂಟ್ರಾಸ್ಟ್ ಇಲ್ರಿ? ಕಾಂಟ್ರಾಸ್ಟ್ ಬೇಕಾಗಿತ್ತು ನಮಗೆ.
ಈ ಥರ ಕಾಂಟ್ರಾಸ್ಟ್ ಇದೆ. ಇದು ಪ್ಯಾಟರ್ನ್ ಕಾಂಟ್ರಾಸ್ಟ್ ಅದ. ಈ ಥರ ಕಾನ್ ಇದು ಮತ್ತು ಇದು ಎರಡು ಕಲರ್.
ಅದು ಒಂದೇ ಐತ್ರಿ. ಇದು ಕಾಂಟ್ರಾಸ್ಟ್ ಬರ್ತೈತಿ. ಪೂರಾ ಪೀಸ್ ಅದು.
ಇದು ಇದು ತಗೋಕಂತ.
ಇದು ಚೆನ್ನಾಗೈತಿ.
ಹ್ಞೂ, ನಿನಗೆ ಯಾವುದು ಮನ್ಸಿಗೆ ಬರ್ತಂತ ತಗೋ.
ವೇಲ್ ನೋಡಿ ಎಷ್ಟು ಸಣ್ಣದೈತಿ ಇದು.
ಹ್ಞೂ ಹಾಂ
ಗ್ರ್ಯಾಂಡ್ ಡ್ರೆಸ್ ಇದೇ ಇಟ್ಕೊಟ್ರ ವೇಲ್.
ಹ್ಞೂ
ಈ ಕಲರ್ ಕಾಂಬಿನೇಷನ್ ಒಂದು ಐತಿ. ಅದ್ರ ಟಾಪ್ ಮೆರೂನ್ ಬರ್ತೈತಿ, ವೇಲ್ ಗೋಲ್ಡನ್ ಬರ್ತೈತಿ. ಇದು ಉಲ್ಟಾ ಅಪೋಸಿಟ್.
ಬೇ.
ಮಾರ್ಕೆಟಿಗೆ ಬಂದೀವಿ. ಏನ? ಹಾ,
ಸೌತಿಕಾಯಿ.
ಆಯ್ತಾ.
ಬಟ್ಟೆ ಶಾಪಿಂಗ್ ಮುಗಿಸ್ಕೊಂಡು ಇಲ್ಲಿ ನೋಡ್ರಿ ಸ್ಲಿಪ್ಪರ್ ಶಾಪಿಗೆ ಬಂದ್ವಿ. ಸೊ ಇಲ್ಲಿ ಬರೋಣ ಅನ್ವಿತಾ ಕಾಲ್ ಮಾಡಿದ್ಲು. ಸೊ ಆಕಿನ ಜೊತೆ ಮಾತಾಡ್ಕೊಂತ ಹಂಗೆ ಯಾವ ಟೈಪ್ ಕಲೆಕ್ಷನ್ಸ್ ಅದಾವ ಅಂಥೇಳಿ ನೋಡಿಕೊಂಡೆ. ಸೊ ಫೈನಲ್ ಆಗಿ ಒಂದು ಜೊತೆ ಸೆಲೆಕ್ಟ್ ಮಾಡಿದೆ ನೋಡ್ರಿ. ಅದು ಹೋದ ಕೂಡಲೇ ಒಂದು ಅಂಗಡಿಗೆ ಸಿಕ್ಕಿಲ್ಲ, ಮೂರ್ನಾಲ್ಕು ಅಂಗಡಿ ತಿರುಗಾಡ್ದಾಗ ಆವಾಗ ನನಗೆ ಬೇಕಾಗಿರುವಂಥ ಕಂಫರ್ಟಬಲ್ ಅನ್ಸೋ ಶೂಸ್ ಸಿಕ್ತು. ಸೊ ಈ ಶೂ ತೊಗೊಂಡು ನೆಕ್ಸ್ಟ್ ಈಗ ನೋಡ್ರಿ ಒಂದು ವೇ ಮನೆಗೆ ಹೋಗ್ಬೇಕಾದ್ರೆ ಪಾನಿಪುರಿ ಸೆಂಟ್ರ್ ಕಾಣಿಸ್ತು. ನನ್ನ ಫೇವ್ರೇಟ್ ಪಾನಿಪುರಿ ಅಂತಂದು ಹೇಳ್ಬೋದು. ಸಿಕ್ಸ್ ಫ್ಲೇವರಲ್ಲಿರೋ ಪಾನಿಪುರಿ ತಿನ್ಕೊಂಡು ಮನೆ ಕಡೆ ಹೊರಟ್ವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಇರ್ತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.